Hello, hi, welcome to my channel. ವರ್ಗಾವಣೆಯ ನಿರೀಕ್ಷೆಯಲ್ಲಿರುವ ರಾಜ್ಯ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರ ವರ್ಗಾವಣೆಗೆ ಅಧಿಸೂಚನೆ ಪ್ರಕಟಣೆಯಾಗಿದ್ದು, ವರ್ಗಾವಣೆ ನಿರೀಕ್ಷೆಯಲ್ಲಿರುವ ಶಿಕ್ಷಕರಿಗೆ ಮುಖ್ಯ ಮಾಹಿತಿ ಇಲ್ಲಿದೆ. ಸೊ ಆತ್ಮೀಯ ಶಿಕ್ಷಕರೇ, welcome to my channel. ಶಿಕ್ಷಕರ ವರ್ಗಾವಣೆಗೆ ಸಂಬಂಧಿಸಿದಂತೆ ವರ್ಗಾವಣೆಗೆ ಅರ್ಜಿ ಸಲ್ಲಿಕೆ ಮಾಡುವ ಶಿಕ್ಷಕರಿಗೆ ಇದೀಗ ಅಂದರೆ ಇ ಡಿ ಎಸ್ನಲ್ಲಿ ಅರ್ಜಿ ಲಿಂಕ್ ಬಿಡುಗಡೆ ಮಾಡಲಾಗಿದ್ದು, ಶಿಕ್ಷಕರು ಅರ್ಜಿ ಸಲ್ಲಿಕೆ ಮಾಡಬಹುದಾಗಿದೆ. ಸೊ ಅಂದರೆ ಮುಖ್ಯವಾಗಿ ತಾವು ಅಲ್ಲಿ ಲಾಗಿನ್ ಆದ ನಂತರ ನೋಡ್ತಾ ಇದ್ದೀರಿ, ಇದರಲ್ಲಿ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತ ತಾವು ಕಾಣ್ತಾ ಇದ್ದೀರಿ. ಸೊ ಹೌದು, ಈ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನನ್ನು ಕ್ಲಿಕ್ ಮಾಡಿ ತಾವು ಸುಲಭವಾಗಿ ತಮ್ಮ ಮೊಬೈಲ್ ಮೂಲಕ ತಾವು ವರ್ಗಾವಣೆ ಅಪ್ಲಿಕೇಶನ್ ತಾವು ಸಲ್ಲಿಸಬಹುದಾಗಿದೆ. ಅದೇ ರೀತಿ ನೋಡ್ತಾ ಇದ್ದೀರಿ, ಇದರಲ್ಲಿ ರೈಸ್ ಝೋನಲ್ ಟ್ರಾನ್ಸ್ಫರ್ ಎಕ್ಸೆಂಪ್ಷನ್ ಅಂತಿದೆ. ನಂತರ specified post max tenure priority claim ಅಂತಿದೆ. ಮ್ಯೂಚುವಲ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಕೂಡ ಇದರಲ್ಲಿ ಹಾಕ್ಬೋದು. ಸೊ ನೋಡ್ತಾ ಇದ್ದೀರಿ. ಸೊ ಇಲ್ಲಿ ಮುಖ್ಯವಾಗಿ ಇನ್ನೊಂದೇನಂತಂದರೆ ವಿಶೇಷವಾದಂಥ ಒಂದು ನೋಟ್ ಕೂಡ ತಾವು ಇಲ್ಲಿ ಕಾಣ್ತಾ ಇದ್ದೀರಿ. ಸೊ ಅದೇನಪ್ಪ ಈ ನೋಟ್ ಅಂತಂದರೆ, ಈ teachers transfer information roll back option ಕೂಡ ಅಲ್ಲಿ ಕೊಡಲಾಗಿದೆ. ಅಂದರೆ roll back option for request and mutual transfer application is available in teacher transfer software under respective B O login. So B O login ಹತ್ರ ಇದರಲ್ಲಿ ಈ ರೋಲ್ ಬ್ಯಾಕ್ ಆಪ್ಷನಲ್ಲಿ ಕೊಟ್ಟಿರುತ್ತಾರೆ. If any teacher wants to roll back his transfer application, B O can roll back based on teacher's request transfer cell ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಇವೆಲ್ಲ ತಾವು ನೋಡ್ಕೊಂಡ್ಬಿಟ್ಟು ಸೊ ಸುಲಭವಾಗಿ ಅಲ್ಲಿ ತಾವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇಲ್ಲಿ ಇ ಡಿ ಎಸ್ ಲಾಗಿನ್ ಆದ ನಂತರ ಮುಖ್ಯವಾದಂಥ ಒಂದು ಮಾಹಿತಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ಆದ್ಮೇಲೆ. ಇಲ್ಲಿ ನೋಡ್ತಾ ಇದ್ದೀರಿ, ಅಂದರೆ ಇಲ್ಲಿ ವೇಟೇಜ್ ಸ್ಕೋರ್ ಕೂಡ ತಾವು ಕಾಣ್ತಾ ಇದ್ದೀರಿ. ಸೊ ನಿಮ್ಮ ವೇಟೇಜ್ ಸ್ಕೋರ್ ಎಷ್ಟಿದೆ ನೋಡ್ತಾ ಇದ್ದೀರಿ, ಸಿಕ್ಸ್ಟಿ ಇಲ್ಲಿ ವೇಟೇಜ್ ಸ್ಕೋರ್ ಇದೆ. ಹೀಗಾಗಿ ತಮ್ಮದು ಕೂಡ ಈ ವೇಟೇಜ್ ಸ್ಕೋರ್ ಚೆಕ್ ಮಾಡಿ. ನಂತರ ಯೂಸರ್ ಮ್ಯಾನ್ಯಲ್ ಮ್ಯಾನ್ಯಲ್ ಕೂಡ ಕೊಟ್ಟಿದ್ದಾರೆ, ಆ ಯೂಸರ್ ಮ್ಯಾನ್ಯಲ್ ಕೂಡ ನೋಡ್ಕೊಳ್ರಿ. Raise ob objection to weightage score ಕೂಡ ತಾವಲ್ಲಿ ಅಪ್ಲೈ ಮಾಡಬಹುದು. ಸೊ ಹೀಗಾಗಿ ರೀಸೆಂಟ್ಲಿ ಆ್ಯಡ್ ಮೆನೂಸ್ ಅಂತ ಇದರಲ್ಲಿ ಕೊಟ್ಟಿದ್ದಾರೆ, ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಸೊ ಮುಖ್ಯವಾಗಿ ತಮ್ಮ ಇಚ್ ತಮ್ಮ ಆಯ್ಕೆಗೆ ಅನುಗುಣವಾಗಿ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನಲ್ಲಿ ತಾವು ಹಾಕ್ಬೋದಾಗಿದೆ. ಸೊ ಲಾಗಿನ್ ಆದ ನಂತರ ಹೇಗೆ ಕಾಣ್ತಿದೆ ಅಂತ ತಾವು ನೋಡ್ತಾ ಇದ್ದೀರಿ. So E D S login ಆಗಿದ್ದೀನಿ ನಾನು, ನೋಡ್ತಾ ಇದ್ದೀರಿ. ಇಲ್ಲಿ ಡೇಟ್ ಕೂಡ ತಾವು ಕಾಣ್ತಾ ಇದ್ದೀರಿ, ಸಮಯ ಕೂಡ ಕಾಣ್ತಾ ಇದ್ದೀರಿ, ಶಿಕ್ಷಕರ ಹೆಸರು ಕೂಡ ಅಲ್ಲಿ ತಾವು ಕಾಣ್ತಾ ಇದ್ದೀರಿ. ಸೊ ನಂತರ ರೀಸೆಂಟ್ಲಿ ಆ್ಯಡೆಡ್ ಮೆನೂಸಲ್ಲಿ ತಾವು ಕಾಣ್ತಾ ಇದ್ದೀರಿ. ಒಟ್ಟಾರೆಯಾಗಿ ಐದು ಮಾಹಿತಿಗಳು ತಾವು ಕಾಣ್ತಾ ಇದ್ದೀರಿ. ಈ ಒಂದು ಏರಿಯಾದಲ್ಲಿ ನೋಡ್ತಾ ಇದ್ದೀರಿ, ಸ್ಕೋರ್ ಕಾಣ್ತಾ ಇದ್ದೀರಿ. So raise objection to weightage score ಕೂಡ ತಾವಲ್ಲಿ ಕಾಣ್ತಾ ಇದ್ದೀರಿ. ಸೊ ಇದು ಬಿಟ್ಟು ಮತ್ತೇನು ವಿಶೇಷ ಅಂತಂತ ಅಂದರೆ ಇದರಲ್ಲಿ ಸೊ ನೋಡ್ತಾ ಇದ್ದೀರಿ, ಇಲ್ಲಿ ನೋಟ್ ಕೂಡ ಅಲ್ಲಿ ಕಾಣ್ತಾ ಇದ್ದೀರಿ. ಸೊ ನಂತರ ಇದರಲ್ಲಿ ನಾನು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಎಲ್ಲಿ ಕ್ಲಿಕ್ ಮಾಡ್ಬೇಕಂತಂದರೆ ಇದರಲ್ಲಿ ನೋಡ್ತಾ ಇದ್ದೀರಿ, ಇಷ್ಟು ಆಪ್ಷನ್ ತಾವು ಕಾಣ್ತಾ ಇದ್ದೀರಿ. ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಇದೆ, specified post teacher transfer application ಅಂತ ಕೊಟ್ಟಿದ್ದಾರೆ, specified post max tenure priority claim ಇದೆ, ರೈಸ್ ಝೋನಲ್ ಟ್ರಾನ್ಸ್ಫರ್ ಎಕ್ಸೆಪ್ಷನ್ ಅಂತಿದೆ, ಮ್ಯೂಚುವಲ್ ಟೀಚರ್ ಟ್ರಾನ್ಸ್ಫರ್ ಅಂತಿದೆ. ಸೊ ಇಲ್ಲಿ ಪ್ರೊಫೈಲ್ ಕಾಣ್ತಾ ಇದ್ದೀರಿ. ನಂತರ E D S application status ಕಾಣ್ತಾ ಇದ್ದೀರಿ, ಕ್ರಿಯೇಟ್ ಅಪ್ಲಿಕೇಶನ್ ಇದೆ. ಸೊ ಇಲ್ಲಿ ಇಷ್ಟು ನೋಡೋಣ ಅಂತ. ಸೊ ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ, ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಿ, ಇದರಲ್ಲಿ ಕಾಣ್ತಾ ಇದ್ದೀರಿ ಪ್ರಯಾರಿಟಿ ಇನ್ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಂತ ತಾವು ಕಾಣ್ತಾ ಇದ್ದೀರಿ. ಬೇಸಿಕ್ ಡೀಟೇಲ್ಸ್ ಇದೆ, ನೋಡ್ತಾ ಇದ್ದೀರಿ ಇದರಲ್ಲಿ. ಸೊ ನೋಡ್ತಾ ಇದ್ದೀರಿ, ಇದರಲ್ಲಿ ಟ್ರಾನ್ಸ್ಫರ್ ರಿಕ್ವೆಸ್ಟೆಡ್ ಫಾರ್ ಅಂತಿದೆ. ಇದರಲ್ಲಿ ವಿದಿನ್ ಡಿಸ್ಟಿಕ್ ಬೇಕಾ, ಔಟ್ ಆಫ್ ಡಿಸ್ಟಿಕ್ ಬೇಕಾ, ಔಟ್ಸೈಡ್ ಡಿವಿಷನ್ ಬೇಕಾ ಅಂತ ಕೂಡ ಅಲ್ಲಿ ಕೊಟ್ಟಿರುತ್ತಾರೆ. ನಂತರ are you opting for priority in transfer ಅಂತಿದೆ. ಅದರಲ್ಲಿ ಎಸ್ ಅಂತ ಕ್ಲಿಕ್ ಮಾಡಿದರೆ ಮತ್ತೇನು ಬರ್ತದೆ ಅಂತಂದರೆ ಇದರಲ್ಲಿ ಕಪಲ್ ಕೇಸ್ ಬರ್ತದೆ, ವಿಡೋ ಬರ್ತದೆ. ನಂತರ ನೋಡಿ ಒಂದೇ ಪಾಯಿಂಟ್ ನೋಡ್ತಾ ಇದ್ದೀರಿ, teacher or spouse or children suffering from terminal illness ಅಂತಿದೆ. ಸೊ ಇದ್ರೆ ಎಸ್, ಇಲ್ಲದಿದ್ದರೆ no. Teacher or spouse or children with bench mark disability ಅಂತಿದೆ, ಎಸ್ ಆರ್ ನೋ ಅಂತ ಕೂಡ ಕೊಟ್ಟಿದೆ. ನಂತರ ಮೂರನೇ ಆಪ್ಷನ್ ವಿಡೋ ಕೇಸ್ ಇದೆ, ಅದು ಕೂಡ ತಾವು ಇಲ್ಲಿ ನೋಡ್ಬೋದು. Children below age of twelve years ಅಂತ ಕಂಡೀಷನ್ ಕೊಟ್ಟಿದ್ದಾರೆ. ನಾಲ್ಕನೇ ನೋಡ್ತಾ ಇದ್ದೀರಿ, teacher with spouse being a working soldier retired or permanently disabled or deceased soldier of Indian Defence Force ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಐದನೇ point, teacher with spouse working with state or central department ಇದೆ. ಸೊ ಇದ್ರೆ ಎಸ್, ಎಸ್ ಅಂದರೆ ಮತ್ತೆ ತಲೆ ಮುಂದೆ ಆಪ್ಷನ್ ಬರ್ತದೆ. ಸೊ ಎಲ್ಲ ನಂತರ ಇಲ್ಲಿ ತಾವು ಘೋಷಣೆ ಮಾಡಬೇಕಾಗ್ತದೆ, ಡಿಕ್ಲರೇಷನ್ ಅಂದರೆ ನಾನು ಮೇಲೆ ಸಲ್ಲಿಸಿದಂಥ ಮಾಹಿತಿ ಸರಿಯಾಗಿದೆ ಅಂತಕ್ಕಂಥದ್ದು ಇಲ್ಲಿ ಘೋಷಣೆ ಆಗಿರ್ತದೆ. ನಂತರ ಎರಡನೇ ಪಾಯಿಂಟ್ ನೋಡ್ತಾ ಇದ್ದೀರಿ, I also declare that if any information provide by me is found false my application may be rejected at any point of time ಅಂತ ಕೊಟ್ಟಿದ್ದಾರೆ. ಸೊ ಎಲ್ಲ ನಂತರ ಸಬ್ಮಿಟ್ ಮಾಡಬೇಕಾಗ್ತದೆ. ಲಾಸ್ಟಿಗೆ ಕೊನೆಯಲ್ಲಿ ನೋಡ್ತಾ ಇದ್ದೀರಿ, ಈ ಆಪ್ಷನ್ ನೋಡ್ತಾ ಇದ್ದೀರಿ, ಸಬ್ಮಿಟ್ ಅಂತ ತಾವಲ್ಲಿ ಮಾಡಬಹುದು ಅಥವಾ ಡ್ರಾಫ್ಟ್ ಸೇವ್ ಅಂತ ಕೂಡ ಅಲ್ಲಿ ಮಾಡಬಹುದಾಗಿದೆ. ಸೊ ನೋಡ್ತಾ ಇದ್ದೀರಿ, ಬಹಳ ಸರಳವಾದಂಥ ಒಂದು ಅಪ್ಲಿಕೇಶನ್ ಇದೆ. ನಂತರ ನೋಡ್ತಾ ಇದ್ದೀರಿ, ಇವೆಲ್ಲವೂ ಕೂಡ ಇಲ್ಲಿ ನೋಡ್ತಾ ಇದ್ದೀರಿ, ಡೇಸ್ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಟ್ರಾನ್ಸ್ಫರ್ ಅಲ್ಲಿ ಸ್ಕೋರ್ ಕೂಡ ಅಲ್ಲಿ ಕೊಟ್ಟಿರುತ್ತಾರೆ, ಟೋಟಲ್ ವೇಟೇಜ್ ಸ್ಕೋರ್ ಕೂಡ ಅಲ್ಲಿ ತಾವು ಕಾಣ್ತಾ ಇದ್ದೀರಿ. ಸೊ ಹೀಗೆ ಸುಲಭವಾದಂಥ ಒಂದು ವರ್ಗಾವಣೆ ಅರ್ಜಿ ಇರ್ತದೆ, ತಾವು ಸುಲಭವಾಗಿ ಮೊಬೈಲಲ್ಲೇ ತಾವು ಸಲ್ಲಿಸಬಹುದಾಗಿದೆ ಇವೆಲ್ಲ ಮಾಹಿತಿಗಳನ್ನು. ಸೊ ಸುಲಭವಾಗಿ ತಿಳಿದುಕೊಂಡು ಅರ್ಜಿ ಸಲ್ಲಿಸಿ. ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆದ್ಮೇಲೆ ಧನ್ಯವಾದಗಳು. ಶುಭ ದಿನ, ಗುಡ್ ಡೇ, welcome.